ಮಂಡ್ಯಜಿಲ್ಲೆ ದಿನಾಂಕ ಡಿಸೆಂಬರ್ 21, 2024ರಿಂದ ಡಿಸೆಂಬರ್ 22, 2024ರವರೆಗೆ ಸಕ್ಕರೆ ನಾಡು ಅಕ್ಕರೆ ಬೀಡು ಎಂಬ ಧ್ಯೇಯವಾಕ್ಯದೊಂದಿಗೆ 3 ದಿನಗಳ ಕಾಲ ಜರಗಲಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಉದ್ಘಾಟನಾ ಸಮಾರಂಭವು ಆದಿಚುಂಚನಗಿರಿ ಪೀಠಾಧ್ಯಕ್ಷ ನಿರ್ಮಲಾನಂದನಾಥ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಹಾಗೂ ಜನಪದ ಭೀಷ್ಮ ಖ್ಯಾತಿಯ ಸಮ್ಮೇಳನದ ಸರ್ವಾಧ್ಯಕ್ಷರಾದ ಗುರುಚನ್ನಬಸಪ್ಪನವರ ಅಧ್ಯಕ್ಷತೆಯಲ್ಲಿ ಜಿಲ್ಲೆಯ ಬೆಂಗಳೂರು ಮೈಸೂರು ರಸ್ತೆಯ ಸ್ಯಾಂಜೋ ಆಸ್ಪತ್ರೆ ಹಿಂಭಾಗದ ರಾಜರ್ಷಿ ನಾಲ್ವಡಿ ಕೃಷ್ಣರಾಜುಡೆಯರರ ಬಹಿರಂಗ ಮಹಾವೇದಿಕೆಯಲ್ಲಿ ಸಡಗರ ಸಂಭ್ರಮದೊಂದಿಗೆ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ಉದ್ಘಾಟನೆ ಪರ ಕೃಷಿ ಸಚಿವ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಚೆಲುವರಾಯಸ್ವಾಮಿರು ಮೊದಲು ಮಾತು ಪರ ರಾಜ್ಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಮಹೇಶ ಜೋಶಿರು ಆಶಯ ನುಡಿಗಳ ಪರ ಸ್ಪೀಕರ್ ಯುಟಿಖಾದರರು ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ ತಂಗಡಗಿರು ಅತಿಥಿಗಳ ಪರ ಹಾಗೂ ಶ್ರೀಗಳು ಆಶೀರ್ವಚನ ಪರ ಹಾಗೂ ಸರ್ವಾಧ್ಯಕ್ಷರಾದ ಗುರುಚನ್ನಬಸಪ್ಪನವರು ಅಧ್ಯಕ್ಷೀಯ ಪರ ಮಾತನಾಡಿ, ಕನ್ನಡದಲ್ಲೇ ಮಸೂದೆ, ಅನ್ಯಭಾಷಿಕರಿಗೆ ಕನ್ನಡ ಕಲಿಕೆ, ಹಿಂದಿ ವಿರುದ್ಧ ಹೋರಾಟ, ನಮ್ಮ ಭಾಷೆ, ಶಿಕ್ಷಣ ಮಾಧ್ಯಮ, ತಂತ್ರಜ್ಞಾನಾಧಾರಿತ ಭಾಷಾ ಬೆಳವಣಿಗೆ, ಅಂತಾರಾಜ್ಯ ಭಾಷಾ ವಿನಿಮಯ, ಕನ್ನಡ ವಿಶ್ವವಿದ್ಯಾಲಯಕ್ಕೆ ಗಮನ, ಕನ್ನಡ ಕಲಿಕಾ ಕೇಂದ್ರಗಳ ಸ್ಥಾಪನೆ, ಬಹುತ್ವ ಬಹುಮುಖ್ಯತೆ, ಆರ್ಥಿಕ ಸಂಬಂಧ ಸದೃಢತೆ, ಧರ್ಮದ ದುರುಪಯೋಗದ ತಡೆ, ಪರಿಸರ ಸಂರಕ್ಷಣೆ, ಮಹಿಳಾ ಸ್ವಾಯತ್ತತೆ, ಕನ್ನಡದ ಸಾಂಸ್ಕೃತಿಕ ನಾಯಕನೆಂದು ಘೋಷಣೆಗೆ ಮೆಚ್ಚುಗೆ, ಕನ್ನಡಿಗರುದ್ಯೋಗ ಮತ್ತು ಬದುಕಿಗೆ ಕಾಯಕಲ್ಪ, ಕನ್ನಡ ಗಡಿರಕ್ಷಣೆ, ಪುಸ್ತಕ ಸಂಸ್ಕೃತಿಗೆ ಒತ್ತು, ಪ್ರವಾಸೋದ್ಯಮದ ಬೆಳವಣಿಗೆ, ಕನ್ನಡ ಶಾಸ್ತ್ರೀಯ ಭಾಷಾ ಕೇಂದ್ರವನ್ನು ಸ್ವಾಯತ್ತತೆ ಕೇಂದ್ರವನ್ನಾಗಿಸುವುದಕ್ಕೆ ಒತ್ತಾಯ ಹಾಗೂ ಕೇಂದ್ರ ಸರ್ಕಾರದಿಂದ ತೆರಿಗೆ ಹಂಚಿಕೆಯಲ್ಲಿ ನಿರಂತರ ಅನ್ಯಾಯ ಸೇರಿ ಕನ್ನಡತನದ ಸರ್ವಾಂಗೀಣ ಅಭ್ಯುದಯದಲ್ಲಿನ ಹಲವು ಏಳುಬೀಳುಗಳು ಪರಾಮರ್ಶೆಯ ಮಾತುಗಳು ಮಾರ್ದನಿಸಿದವು. ನಂತರ ಸಾಹಿತ್ಯ ಸಮಾಜದ ಪ್ರಾಣಮಿತ್ರೆಂದು ಬಣ್ಣನೆ ಹಾಗೂ ನೆಲದ ನಾಲ್ವಡಿ ಕೃಷ್ಣರಾಜುಡೆಯರ, ಹೈದರಾಲಿ, ಟಿಪ್ಪು ಸುಲ್ತಾನ, ಎಚ್.ಕೆ. ವೀರಣ್ಣಗೌಡರು, ಅಂಬರೀಷರ ಹಾಗೂ ರಾಷ್ಟ್ರಕವಿರ ಕುವೆಂಪುರ ಸ್ಮರಣೆ ಸೇರಿದಂತೆ ಇತರರು ಕೊಡುಗೆಗಳು ಸ್ಮರಿಸಿ ಧನ್ಯವಾದಗಳು ಅರ್ಪಿಸಿದರು. ನಂತರ ಸರ್ವಾಧ್ಯಕ್ಷರಿಂದ ಕನ್ನಡಿಗರ ಪರ 21 ಹಕ್ಕೊತ್ತಾಯಗಳು ಮಂಡಿಸಿದರು. ಹಾಗೂ ಈ ಸಮ್ಮೇಳನದ ಮೆರವಣಿಗೆಯಲ್ಲಿ ಸಾಗಿದ ವಿವಿಧ ಕಲಾ ತಂಡಗಳು ಅಕ್ಷರ ಜಾತ್ರೆಗೆ ಮೆರಗು ತಂದವು. ಏತನ್ಮಧ್ಯೆ ಸಮ್ಮೇಳನಕ್ಕೆ ದೂರದ ಜಿಲ್ಲೆಗಳಿಂದ ಬರುವ ಸಾಹಿತ್ಯಾಸಕ್ತರಿಗೆ, ವಿಶೇಷ ಆಹ್ವಾನಿತರಿಗೆ, ಸಾರ್ವಜನಿಕರಿಗೆ ಹೆಚ್ಚಿನ ಬಸ್ಸಿನ ಸಾರಿಗೆ ವ್ಯವಸ್ಥೆ, ಮಾರ್ಗದರ್ಶನವಿಲ್ಲದೆ ವೇದಿಕೆ ಸ್ಥಳಕ್ಕೆ ಬರಲು ಪರದಾಟ ಕಂಡುಬಂತು.
ಮತ್ತೊಂದೆಡೆ ಆನ್ಲೈನ್ ತಿರಸ್ಕೃತ ಪ್ರತಿನಿಧಿ ಮತ್ತು ಹೊಸದಾಗಿ ಪ್ರತಿನಿಧಿಗಳಿಗೆ ನೋಂದಾವಣಿಗೆ ಅವಕಾಶಿಲ್ಲದಿರುವ ಹಾಗೂ ವಿಶೇಷಾಹ್ವಾನಿತ ಸಾಹಿತಿಗಳಿಗೆ ಆತಿಥ್ಯದ ಗೌರವ ನೀಡದಿರುವ ಮತ್ತು ಸರ್ಕಾರಿ ನೌಕರರಿಗೆ ಓಡಿ ಹಾಜರಾತಿಗಾಗಿ ಧಿಕ್ಕಾರದ್ಘೋಷಣೆ ಹಾಗೂ ಮುಗೆಬಿದ್ದು ಪಡೆದುಕೊಳ್ಳುವ ದೃಶ್ಯವು ಕಂಡರೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಡಳಿತ ಮಂಡಳಿಯ ಕಾರ್ಯವೈಖರಿಯು ಅನೇಕಾನುಮಾನಗಳಿಗೆ ಎಡೆಮಾಡಿಕೊಡುತ್ತದೆ. ಒಟ್ಟಿನಲ್ಲಿ ಸಕ್ಕರೆ ನಾಡು ಅಕ್ಷರ ಜಾತ್ರೆಗೆ ಅಕ್ಕರೆ ಮೆರಗು ತಂದು ಎಲ್ಲಾ ಅಡೆತಡೆಗಳು ನಿವಾರಿಸಿದೆ ಎನ್ನಲಿಕ್ಕೆ ನಾಡಿನ ಮೂಲೆ ಮೂಲೆಗಳಿಂದ ಹರಿದು ಬಂದ ಕನ್ನಡ ಮನಸ್ಸುಗಳ ಸಾಗರವೇ ಸಾಕ್ಷೀಕರಿಸುತ್ತದೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಕುಮಾರರು ಮತ್ತು ಇತರರು ವೇದಿಕೆ ಹಂಚಿಕೊಂಡರೆ, ಇತರೆ ರಾಜಕೀಯ ನಾಯಕರು ಮತ್ತು ಜಿಲ್ಲೆ, ತಾಲೂಕಿನ ಕಸಪಾ ಪದಾಧಿಕಾರಿಗಳು ವೇದಿಕೆ ಅಲಂಕರಿಸಿದ್ದರು. Lokanayak Kannada news bureau report, Mandya.
ಮಂಡ್ಯದ ಮಹಾಜನತೆಗೆ
ನುಡಿಯುವ ನೇಗಿಲ ಯೋಗಿಗಳ ನೆಲೆಬೀಡು ಮಂಡ್ಯ.
ಮಂಡ್ಯ ಜಿಲ್ಲೆಯ ಮಣ್ಣಿನಲ್ಲಿ ಸಂಸ್ಕೃತಿಯ ಸೊಬಗಿದೆ, ಜೀವನದಿ ಕಾವೇರಿಯ ಕಲರವವಿದೆ. ಎದೆಯಿಂದ
87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಆದರದ ಹೃತ್ಪೂರ್ವಕ ಸ್ವಾಗತ, ಸುಸ್ವಾಗತ. ನಾನು ಶಂಕರ್ ಪ್ರಕಾಶ್.
ನಾನು ಮಂಡ್ಯದ ಮನೆ ಮಗಳು ಭಾನುಮತಿ.
ಪ್ರಾತಸ್ಮರಣೀಯರು. ಅವರು ನೀಡಿದಂತಹ ಸೇವೆಯನ್ನ ಕುರಿತು ಒಂದು ಸೊಗಸಾದ ಗೀತೆಯನ್ನ ಎಲ್ಲ ಕಲಾವಿದರು.
ಎಲ್ಲರನ್ನು ಕೂಡ ಬೆಸೆಯುವಂತಹ ಭಾವ ಬಂಧದ ಭಾಷೆಯಾಗಿದೆ. 2000 ವರ್ಷಗಳ ಐತಿಹಾಸಿಕ ಇತಿಹಾಸವನ್ನು ಹೊಂದಿರುವಂತಹ, ಸುಮಾರು 5000 ವರ್ಷಗಳ ಸಾಹಿತ್ಯಿಕ ಇತಿಹಾಸವನ್ನು ಹೊಂದಿರುವಂತಹ ವಿಶ್ವದ ಪ್ರಾಚೀನ ಭಾಷೆ ಅಂತ ಹೇಳಿದ್ರೆ ಅದು ನಮ್ಮ ಕನ್ನಡ ಭಾಷೆ, ಅದು ನಮ್ಮ ಧೀಮಂತ ಭಾಷೆ. ಇಂತಹ ಭವ್ಯ ಪರಂಪರೆಯನ್ನು ಹೊಂದಿರುವ ಕನ್ನಡ ಸಾಹಿತ್ಯ ಸಮ್ಮೇಳನ ಕನ್ನಡದ ಐಕ್ಯತೆಯನ್ನ ಸಾರುವ ಕನ್ನಡದ ಹಬ್ಬ. ಈ ನುಡಿತೇರನ್ನ ಎಳೆಯಲು ನಮ್ಮ ಸಕ್ಕರೆ ನಾಡಿಗೆ ಅವಕಾಶ ದೊರಕಿರುವುದು ನಮಗೆಲ್ಲರೂ ಕೂಡ ಸಂತೋಷ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮಂಡ್ಯದಲ್ಲಿ ಅತಿಥಿ ಸತ್ಕಾರ, ದೇಶಿತನ, ಪ್ರಾದೇಶಿಕ ಸೊಗಡು, ಹೃದಯ ಶ್ರೀಮಂತಿಕೆ ಹಾಗೂ ಔದಾರ್ಯದ ಗುಣಗಳಿಂದ ಹೊಂದಿರುವ ನಮ್ಮ ಮಂಡ್ಯ ಜಿಲ್ಲೆಯ ಜನರು ನಾವೆಲ್ಲರೂ ಒಂದೇ ಎಂದು ಬಾಚಿ ತಬ್ಬುವಂತ ಪರಮ ಪ್ರೀತಿಯನ್ನು ಹೊಂದಿರುವಂತ ಜನ. ಹಾಗಾಗಿ ಇಲ್ಲಿ ಕನ್ನಡ ಅಂತ ಹೇಳಿದ್ರೆ ಕೈ ಬೀಸಿ ಕರೆಯುವಂತ ಸಂಸ್ಕಾರವನ್ನ ಹೊಂದಿದ್ದಾರೆ. ಈ ಒಂದು ಸಮ್ಮೇಳನ ಈ ಒಂದು ನೆಲದಲ್ಲಿ ಜರುಗ್ತಾ ಇರುವಂತದ್ದು ನಮಗೆಲ್ಲ ಸಂತೋಷ ಅಂತ ಹೇಳ್ತಾ ಈ ಒಂದು ಸಮ್ಮೇಳನದ ದಿವ್ಯ ಸಾನ್ನಿಧ್ಯವನ್ನ.
ಕನ್ನಡ ಸಾಹಿತ್ಯ ಪರಿಷತ್ತಿಗೂ ಅವರು ಯಾಕೆ ಅಂತ ಹೇಳಿದ್ರೆ ಅವರ ಸಂಬಂಧವನ್ನ ನೋಡಿದ್ರೆ ಮಂಡ್ಯ ಜಿಲ್ಲೆ ಸಾಹಿತ್ಯ ಪರಿಷತ್ತು ಸಾಹಿತ್ಯ ಸಮ್ಮೇಳನ ಅಂತ ಹೇಳ್ತಾ ಈ ಒಂದು ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಸಂತೋಷ ಅಂತ ಹೇಳಿ ಈ ಡಾಕ್ಟರ್ ಗೋರು ಚನ್ನಬಸಪ್ಪರವರನ್ನ ಹೃತ್ಪೂರ್ವಕವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ. ಮತ್ತೋರ್ವ ನಡೆದಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ, ಸಮ್ಮೇಳನ ಅಧ್ಯಕ್ಷರಾಗಿರ್ತಕ್ಕಂಥವರು ಡಾಕ್ಟರ್ ದೊಡ್ಡರಂಗೇಗೌಡರು, ಸನ್ಮಾನ್ಯ ಶ್ರೀ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿಯವರು ನಮ್ಮ ಜೊತೆ ಕಳೆದ 4 ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂತಹ ಅವರು ಕೂಡ ನಮ್ಮ ಸೇವಪ್ಪ ಸರ್ ಅವರನ್ನ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ನನ್ನ ಸ್ವಾಗತ ಮಾತನ್ನ ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಮ್ಮೇಳನ ಎಲ್ಲರ ಒಡಗೂಡಿ ಒಗ್ಗೂಡಿ.
ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನನ್ನ ಪಾಲಿಗೆ ಬಂದು ಬಹುಶಃ ಸಿದ್ದರಾಮಯ್ಯನವರು ಕಾಮಧೇನು ಇದ್ದಾಗೆ ಸಾರ್ವಜನಿಕ ವಿಚಾರದಲ್ಲಿ, ಜನಪರ ಯೋಜನೆಗಳ ವಿಚಾರದಲ್ಲಿ, ಅಭಿವೃದ್ಧಿ ವಿಚಾರದಲ್ಲಿ ಅವರಷ್ಟು ಸರಳ ಮತ್ತು ಒಂದು ಕಾಮಧೇನು ಅಂದ್ರೆ ಸಹಕಾರ ಕೊಡ್ತಕ್ಕಂಥವ್ರನ್ನ ನಾನು ನೋಡಿಲ್ಲ. ನಾನು ಸಹ 4-5 ಜನ ಮುಖ್ಯಮಂತ್ರಿಗಳನ್ನ ನೋಡಿದ್ದೀನಿ ದೂರದಿಂದ ಹತ್ತಿರದಿಂದ. ಈ ಒಂದು ಸಮಾರಂಭ ಯಶಸ್ವಿ ಆಗ್ಲಿಕ್ಕೆ ಒಂದು ಈ ವ್ಯವಸ್ಥೆಯ ಯಾರು ನಿಂತು ಮಾಡಿದೀವೋ ಅವರೆಲ್ಲರ ಪರವಾಗಿ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ವಿಶೇಷವಾದಂತಹ ಕೃತಜ್ಞತೆನ, ಧನ್ಯವಾದಗಳನ್ನ ಹೇಳಿ.
ಶೈಕ್ಷಣಿಕ ವಿಕಾಸಕ್ಕೆ ಹಾಗೂ ಚಳುವಳಿಯ ಮೂಲಕ ಬದಲಾವಣೆಗೆ ಮಹತ್ವ ನೀಡಿದಂತಹ ಜಿಲ್ಲೆ ಮಂಡ್ಯ. ಮಂಡ್ಯದ ಜನ ದಿಟ್ಟತನಕ್ಕೆ, ಔದಾರ್ಯಕ್ಕೆ, ಆದರದ ಆತಿಥ್ಯಕ್ಕೆ, ಸಂಘಟನಾ ಚತುರಕ್ಕೆ, ಸಂಧಾನ ಮನೋಭಾವನೆಗೆ, ಸಾಮಾಜಿಕ ಸೌಹಾರ್ದತೆಗೆ, ಮತೀಯ ಬಾಂಧವ್ಯಕ್ಕೆ, ಜೊತೆಗೆ ಸ್ನೇಹ, ಪ್ರೀತಿ, ಗೌರವಕ್ಕೆ ಹೆಸರುವಾಸಿಯಾದವರು. ಎಲ್ಲಕ್ಕಿಂತ ಹೆಚ್ಚಾಗಿ ಕನ್ನಡದ ಕೆಚ್ಚನ್ನು ಹೊಂದಿರುವಂತಹ ಕನ್ನಡದ ಕಲಿಗಳು ಮಂಡ್ಯದವರು ಅನ್ನುವಂತಹದ್ದು. ಹಾಗೆ ಭೂಮಾತೆಯ ಮಕ್ಕಳಾದ ಇವರು ನೇಗಿಲ ಯೋಗಿಗಳು. ಇಂತಹ ಮಂಡ್ಯದಲ್ಲಿ ಈಗಾಗಲೇ 2 ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಜರುಗಿವೆ. ಇಂದು ಮೂರನೆಯ ಸಮ್ಮೇಳನ ನಡೀತಾ ಇದೆ. ಈ ಸಮ್ಮೇಳನದ ಯಶಸ್ಸಿಗೆ ಹಗಲು ಇರಲು ಎನ್ನದೆ ದುಡಿಯುತ್ತಿರುವಂತಹ ಮಂಡ್ಯ ಉಸ್ತುವಾರಿ ಸಚಿವರಾದಂತಹ ಚಲುವರಾಯಸ್ವಾಮಿಯವರ ಆದಿಯಾಗಿ ಎಲ್ಲ ಶಾಸಕರು, ವಿವಿಧ ಸಮಿತಿಯ ಅಧ್ಯಕ್ಷರ ಆದಿಯಾಗಿ ಎಲ್ಲ ಸದಸ್ಯರು, ಮಂಡ್ಯ ಜಿಲ್ಲೆಯ ಆಡಳಿತ, ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಕನ್ನಡ ಅಭಿಮಾನಿಗಳು ಹಾಗೂ ಮಾರ್ಗದರ್ಶನ ಮಾಡುತ್ತಿರುವಂತಹ ಕರ್ನಾಟಕ ಸರ್ಕಾರ, ಮಾಧ್ಯಮ ಹಾಗೂ ಮೊಟ್ಟ ಮೊದಲನೇ ಬಾರಿಗೆ ಮಹಿಳೆಯೊಬ್ಬರ ಅಧ್ಯಕ್ಷತೆಯಲ್ಲಿ ಜರುಗಿದ ಸಮ್ಮೇಳನ ಎಂದು ಹೆಗ್ಗಳಿಕೆ ಹೊಂದಿದೆ. ನಂತರ ಎರಡನೇ ಬಾರಿಗೆ 1994ರಲ್ಲಿ ಡಾಕ್ಟರ್ ಚದುರಂಗ ಅವರ ಅಧ್ಯಕ್ಷತೆಯಲ್ಲಿ ಸಮ್ಮೇಳನ ಜರುಗಿತ್ತು. ವಿಶೇಷವೆಂದರೆ ಇಂದಿನ ಸಮ್ಮೇಳನದ ಅಧ್ಯಕ್ಷರಾದ ಜಾನಪದ ಭೀಷ್ಮ ನಾಡೋಜ ಡಾಕ್ಟರ್ ಗೋರು ಚನ್ನಬಸಪ್ಪ ಇವರು ಆ ಸಮಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದರು. ಇದೀಗ ಅವರ ಅಧ್ಯಕ್ಷತೆಯಲ್ಲಿ ಮೂರನೇ ಬಾರಿಗೆ ಮಂಡ್ಯದಲ್ಲಿ ಸಮ್ಮೇಳನ ನಡೆಯುತ್ತಿರುವುದು ಪರಿಷತ್ತಿನ ಅಧ್ಯಕ್ಷನಾಗಿ ನನಗೆ ಅತ್ಯಂತ ಹೆಮ್ಮೆಯ. ಭವ್ಯ ಪರಂಪರೆಯ ಸಾರುವ ಸಾಲು ದೀಪಗಳ ಯಾತ್ರೆ. ಸಮಸ್ತ ಕನ್ನಡಿಗರೆಲ್ಲರೂ ಒಂದೆಡೆ ಸೇರಿ ಕನ್ನಡ, ಕನ್ನಡಿಗ, ಕರ್ನಾಟಕದ ಬಗ್ಗೆ ಚಿಂತನೆ ಮಾಡುವ, ಸಂತೋಷ, ಸಮಸ್ಯೆ, ಪರಿಹಾರ, ಭವಿಷ್ಯ ಮುಂತಾದ ವಿಷಯಗಳ ಬಗ್ಗೆ ಮುಕ್ತವಾಗಿ ಚರ್ಚಿಸುವ ತಾಣವೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ.
ಮೊಳಗುವಂತಾಗಬೇಕು. ಇದು ವರಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರ ಆಶಯ. ಕನ್ನಡವನ್ನು ಎದೆಯ ಸಂಪ್ರೀತಿಯಿಂದ ಬಳಸೋಣ, ಬೆಳೆಸೋಣ. ಹೊಂಬಾಳೆಯನ್ನು ನಾವು ಬಳಸ್ತಾ ಇದ್ದೇವೆ. ಎಲ್ಲ ರೀತಿಯ ಸಂಪತ್ತು ಈ ಮಂಡ್ಯ ಜಿಲ್ಲೆಗೆ ಲಭ್ಯವಾಗಲಿ. ಅದರಲ್ಲೂ ವಿಶೇಷವಾಗಿ ಕರ್ನಾಟಕ ಸರ್ವ ಸಂಪತ್ತಿನಿಂದ, ಸಾಹಿತ್ಯ ಸಿರಿಯಿಂದ, ಸಂಪತ್ತಿನಿಂದ ಸಮೃದ್ಧವಾಗಿ ನಳಗಳಾಗಿದ್ದಾರೆ.
ಬಂಧುಗಳೇ,
ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಗಳ ಸಮಾನತೆಯನ್ನು ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ 26 ಈ ಸಂವಿಧಾನವನ್ನು ಅರ್ಪಿಸಿಕೊಂಡು ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಸಮೃದ್ಧಿಗಾಗಿ, ಸಮೃದ್ಧಿಗಾಗಿ.
ರಾಜಮಾತೆ ಕೆಂಪನಂಜಮ್ಮಣ್ಣಿ ಮತ್ತು ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ವೇದಿಕೆ. ಸಂಜೆ ಹೊನ್ನಮ್ಮ ಮತ್ತು ಕಾದಂಬರಿ ಸಾಮ್ರಾಜ್ಞಿ ತ್ರಿವೇಣಿ ವೇದಿಕೆ. ನಿಮ್ಮೆಲ್ಲ ಮೂರು ಮಹಾಮಂಟಪಗಳ ಉದ್ಘಾಟನೆಯನ್ನ ನಿಗಮ.
ಮೂರು ಮಹಾಮಂಟಪ.
ಎರಡನೆಯ ಮಹಾಮಂಟಪ ಕನ್ನಡದ ಕಣ್ವ BM Srikantaiah ಮತ್ತು ನಿಘಂಟು ತಜ್ಞ ಪ್ರತಿ ವೆಂಕಟ ಸುಬ್ಬಯ್ಯ ಮಹಾಮಂಟಪ. ಮಹಾಮಂಟಪದ ಉದ್ಘಾಟನೆಯನ್ನು ನೆರವೇರಿಸಿದ್ದಾರೆ ಯಕ್ಷಕವಿ ಕೆಂಪಣ್ಣಗೌಡ ಷಡಕ್ಷರ ದೇವ ಮಹಾದ್ವಾರದ ಅವರು ನೆರವೇರಿಸಿಕೊಡಬೇಕು. ಅವರ ಜೊತೆಯಲ್ಲಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರ ಜೊತೆಗೂಡಿದ್ದಾರೆ. ಶ್ರೇಷ್ಠ ರಾಜಕೀಯ ಮುತ್ಸದ್ದಿ ಶ್ರೀ SN Krishna ಮತ್ತು ಜಗದ್ಗುರು ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿ ಗೌಡ ಮತ್ತು ನಿತ್ಯ ಸಚಿವ KV Shankaregowda ಹಾಗೂ ನಾಡೋಜ ಜಿ ನಾರಾಯಣ ಪ್ರವೇಶ ದ್ವಾರ ಉದ್ಘಾಟನೆ. ಕನ್ನಡ ಚಿತ್ರರಂಗದ ನಿರ್ಮಾತೃ HLN ಸಿಂಹ ಮತ್ತು ಮಂಡ್ಯದ ಗಂಡು ಅಂಬರೀಶ್ ಪ್ರವೇಶ ದ್ವಾರದ ಉದ್ಘಾಟನೆ ನೆರವೇರಿದೆ. ಸುಮಾರು 450 ಮಳಿಗೆಗಳು ಇಲ್ಲಿ ಸಿದ್ಧಗೊಂಡಿವೆ. ರಾಷ್ಟ್ರಕವಿ ಕುವೆಂಪು ಪುಸ್ತಕ ಮಳಿಗೆ ಉದ್ಘಾಟನೆ,
ಅವರು ನಡೆಸ್ಕೊಡ್ಬೇಕಾಗಿ ವಿನಂತಿ. ಡಾಕ್ಟರ್ ಕಂಬಾರವರು ಸಹ
ಲೋಕಾರ್ಪಣೆ ನೆರವೇರಿಸಲಿದ್ದಾರೆ ಡಾಕ್ಟರ್ ಚಂದ್ರಶೇಖರ ಕಂಬಾರ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು.
ಇದು ಸ್ಮರಣ ಸಂಚಿಕೆಯ ಬಿಡುಗಡೆಯೂ ಸಹ ಆಗತ್ತೆ.
ಮಂಡ್ಯ ಜಿಲ್ಲೆಯ ಮಹನೀಯರ ಸಾಧನೆಗಳು, ಮಂಡ್ಯ ಜಿಲ್ಲೆಯ ಕುರಿತಂತೆ ಅನೇಕ ಮಹತ್ತರವಾದ ಲೇಖನಗಳನ್ನ ಒಳಗೊಂಡು
ವಿಶೇಷ ಈ ದ್ವಾರದ ಉದ್ಘಾಟನೆಯನ್ನ ವಿಧಾನ ಶ್ರೀ
ಲೋಕಾರ್ಪಣೆಯಾಗಿದ್ದಾರೆ
ಹೆಚ್ಚು ಮಳಿಗೆಗಳು ಇಲ್ಲಿದೆ. ಜೋರಾದ ಕರ್ತಾನದೊಂದಿಗೆ ಇದೀಗ ವಸ್ತು ಪ್ರದರ್ಶನ ಶ್ರಮಕ್ಕೆ ಸಾರ್ಥಕತೆ ಬರುತ್ತೆ. ಎಲ್ಲರೂ ಸಹ ನಡೆಯುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತಪ್ಪದೆ ಭಾಗವಹಿಸಿ.
ಸನ್ಮಾನ್ಯ ಕನ್ನಡ ಅನುವಾದ
ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಪ್ರಾಚೀನ ಭಾರತದಲ್ಲಿ ರಾಜಕೀಯ ಹಿಂಸಾಚಾರ ಈ ಪುಸ್ತಕ ಬಿಡುಗಡೆಯನ್ನ ನೆರವೇರಿಸ್ತಾ ಇದ್ದಾರೆ. ಬಂಧುಗಳೇ ಗಮನಿಸಿ, ಪೊಲಿಟಿಕಲ್ ವೈಲೆನ್ಸ್ ಇನ್ ಇಂಡಿಯಾ ಇದನ್ನ ಮಾಜಿ ಪ್ರಧಾನಮಂತ್ರಿಗಳಾದ ಡಾಕ್ಟರ್ ಮನಮೋಹನ್ ಸಿಂಗ್ ಹಾಗೂ ಅವರ ಮಗಳಾದ ಡಾಕ್ಟರ್ ಉಪೀಂದರ್ ಸಿಂಗ್ ಅವರು ಬರೆದಿದ್ದಾರೆ. ಇದನ್ನ ಕನ್ನಡಕ್ಕೆ ಗುರು ಚನ್ನಬಸಪ್ಪನವರು ಇದನ್ನ ತರ್ಜುಮೆ ಮಾಡಿದ್ದಾರೆ. ಕನ್ನಡದ ಅವತರಣಿಕೆಯನ್ನ ಜೋರಾದ ಕರತಾಡನ ಬರಲಿ. ಪ್ರಾಚೀನ ಭಾರತದಲ್ಲಿ ರಾಜಕೀಯ ಹಿಂಸಾಚಾರ ಪುಸ್ತಕ.
ಬೇಕಾಗಿ ವಿನಂತಿ. ಶರಪಂಜರ ಕಾದಂಬರಿಯ ಇಟಾಲಿಯನ್ ಭಾಷೆಯ ಪುಸ್ತಕದ ಲೋಕಾರ್ಪಣೆ.
ಬಂಧುಗಳೇ, ಇಟಲಿಯಲ್ಲಿ ತಮ್ಮ ಕನ್ನಡತನವನ್ನ ಮರೆತಿಲ್ಲ ಶ್ರೀಮತಿ ಜಯಾಮೂರ್ತಿ ಅವರು ಇಟಾಲಿಯನ್ ಭಾಷೆಗೆ ಅನುವಾದಿಸಿದ್ದಾರೆ. ಇದಾದ ಮೇಲೆ ಕನ್ನಡಿಗರು ಅತಿಥಿ ದೇವೋಭವ, ಇಟಲಿಯಲ್ಲೂ ಸಹ ಕನ್ನಡದ ಕಂಪನ್ನ ಪಸರಿಸಲಾಗಿದೆ. ವಿಧಾನ
ವಿಶೇಷಾಂಕವನ್ನ ಲೋಕಾರ್ಪಣೆಗೊಳಿಸಬೇಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರಿಗೆ.
ತಿಳ್ಕೊತಾರೆ. ಆದ್ರೂ ನೀವು ಚಪ್ಪಾಳೆ ಕರ್ನಾಟಕ.
ಎಂಟು ಯಾಕೆ ಕೇಳಿಸಬೇಕು?
ಎಸ್.
ಪಂಚಲ ಮಾಧ್ಯಮಗಳು ಕೂಡ ಈ ಕಾರ್ಯಕ್ರಮವನ್ನ ನೇರ ಪ್ರಸಾರ.
ಎರಡು ಕಡಿಮೆ. ಮಂಡ್ಯಜಿಲ್ಲೆ ರೈತಾಪಿಗಳ ನಾಡು. ಕಬ್ಬು ಮತ್ತು ಭತ್ತ ಬೆಳೆಯುತ್ತಿರುವ ನೇಗಿಲ ಯೋಗಿಗಳ ಬೀಡು. ಇಂತಹ ಮಂಡ್ಯ ಜಿಲ್ಲೆಯಲ್ಲಿ 87ನೇ ಅಖಿಲ ಭಾರತ 1994ರಲ್ಲಿ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿದ್ದಾಗ ಇದೇ ಮಂಡ್ಯದಲ್ಲಿ 63ನೇ ಅಖಿಲ ಭಾರತ ಸಮ್ಮೇಳನ ನಡೆಯಿತು. ಆಗ ಚದುರಂಗ ಅವರು ಅಧ್ಯಕ್ಷರಾಗಿದ್ದರು, ನಾನು ಪರಿಷತ್ತಿನ ಅಧ್ಯಕ್ಷ ಆಗಿದ್ದೆ. ಈಗ ಅದೇ ಮಂಡ್ಯದಲ್ಲಿ ನಡೆಯುವಂತಹ ಈ 87ನೇ ಸಮ್ಮೇಳನದ ಅಧ್ಯಕ್ಷತೆಯನ್ನ ಒಂದು ಯೋಗ ಯೋಗ ಅಂತೇಳಿ ನಾನು ಭಾವಿಸಿದ್ದೇನೆ. ಪರಿಷತ್ತು ಮಂಡ್ಯದ ಇತಿಹಾಸದಲ್ಲಿ ಇಂಥ ರಾಷ್ಟ್ರೀಯ ಸಾಹಿತ್ಯ ಸಮ್ಮೇಳನ ನಡೀತಾ ಇರೋದು ಇದು ಮೂರನೇ ಸಮ್ಮೇಳನ. ಇಷ್ಟಕ್ಕೂ ಒದಗಿ ಬಂದಿರತಕ್ಕಂಥ ಅವಕಾಶಗಳನ್ನ ಅಥವಾ ಈ ಸಂದರ್ಭಗಳು ಅಥವಾ ಅವಕಾಶಗಳು ಅನಿರೀಕ್ಷಿತವಾದವುಗಳೇ ಆಗಿ ಅಂತಹ ಸಂದರ್ಭಗಳಲ್ಲೆಲ್ಲ ನಾನು ಹಿಂಜರಿಯದೆ ಒಪ್ಪಿಕೊಂಡು ನನ್ನ ಭಾಗದ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡಿದ್ದುಂಟು. ಈ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷಂತಹ ಸ್ಥಾನವನ್ನ ನಾನು ಅದಕ್ಕೆ ನಾನು ಹಾಗೆಯೇ ನನಗೂ ಅನಿರೀಕ್ಷಿತವಾಗಿ ನೀವು ಅಧ್ಯಕ್ಷರಾಗಬೇಕು ಅಂದಾಗ ನಾನೂ ಬೆಳಗ ಆಗ ಈ ಬಗ್ಗೆ ನೀವು ನಾನೀಗ ಅಸಹಾಯಕನಾಗಿದ್ದೇನೆ, ನೀವು ಮರುಚಿಂತನೆ ಮಾಡಬೇಕು, ಬೇರೆ ಒಬ್ಬರನ್ನ ಆರಿಸಬೇಕು, ಅವಕಾಶ ಇದೆ ಅಂತ ಹೇಳಿ ಪರಿಷತ್ತಿನ ಸರ್ವಾನುಮತ ತೀರ್ಮಾನ ಮತ್ತೆ ನೀವು ಪರಿಷತ್ತಿನ ತೇರು ಎಳೆದವರು ಒಂದಷ್ಟು ಕಾಲ ಅಂತ ಹೇಳಿ ಇದಕ್ಕಿಲ್ಲ ಅಂತ ಅನ್ನಬಾರ್ದು. ಕನ್ನಡಿಗರ ಸಾರ್ವಭೌಮ ಸಂಸ್ಥೆಯಾದ್ದರಿಂದ ಅದು ಕೈಗೊಂಡಂತಹ ತೀರ್ಮಾನವನ್ನ ನಿರಾಕರಿಸುವುದು ಒಳ್ಳೇದಾಗುವುದಿಲ್ಲ ಅಂತ ಭಾವಿಸಿ ನಾನು ಒಪ್ಪಿಕೊಂಡೆ. ಸಾಮಾನ್ಯವಾಗಿ ಇದಕ್ಕೊಂದು ಸಾಂಸ್ಕೃತಿಕ ಹಿನ್ನೆಲೆ ಇದೆ, ಒಂದು ಪಾವಿತ್ರ್ಯತೆ. ನಮ್ಮ ಜನಪದರಲ್ಲಿ ಒಂದು ಗಾದೆ ಮಾತಿದೆ, ಅದಂದ್ರೆ ಗಡುವು ತೀರಿದ ಮೇಲೆ ಗರಡಿ ಮನೆ ಸುದ್ದಿ ಯಾಕೆ. ಹಾಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಬಂಧುಗಳು ಅಂತ ಗಡುವು ತೀರಿದ ನನ್ನನ್ನ ಈ ನುಡಿ ಹಬ್ಬಕ್ಕೆ ಅಧ್ಯಕ್ಷ ಸ್ಥಾನಕ್ಕೆ ಕರೆದಿದ್ದಾರೆ. ಬಹುಶಃ ಪರಿಷತ್ತಿನ ಇತಿಹಾಸದಲ್ಲಿ ಈ 109 ಕಾಣ್ತದೆ. ಇತಿಹಾಸದಲ್ಲಿ ಸಮ್ಮೇಳನಕ್ಕೆ ಇಷ್ಟು ವಯಸ್ಸಾದವರನ್ನು ಇದುವರೆಗೂ ಯಾರನ್ನು ಆರಿಸಿಲ್ಲ. ತಾಂತ್ರಿಕ ಬುದ್ಧಿಮತ್ತೆ, ಭಾಷಾ ವಿನಿಮಯ, ಹಿಂದಿ ಹೇರಿಕೆ, ಕನ್ನಡ ವಿಶ್ವವಿದ್ಯಾನಿಲಯ, ಕನ್ನಡ ಕಲಿಕಾ ಕೇಂದ್ರಗಳು, ಬಹುತ್ವದ ರಕ್ಷಣೆ, ಆರ್ಥಿಕ ಸಂಬಂಧ, ಧರ್ಮಗಳ ದುರುಪಯೋಗ, ಪರಿಸರ ಸಂರಕ್ಷಣೆ, ಸಾಂಸ್ಕೃತಿಕ ನಾಯಕ, ಕನ್ನಡಿಗರ ಉದ್ಯೋಗ, ಗಡಿನಾಡು, ಪುಸ್ತಕ ಸಂಸ್ಕೃತಿ, ಪ್ರವಾಸೋದ್ಯಮ, ಆಮೇಲೆ ಶಾಸ್ತ್ರೀಯ ಭಾಷೆ, ಇಷ್ಟು ವಿಷಯಗಳು ಪ್ರಮುಖವಾಗಿ ಈ ನಾಡಿನ ಮುಂದಿದ್ದಾವೆ. ಇದರ ಬಗ್ಗೆ ನಾನು ಅಲ್ಲಲ್ಲಿ ಒಂದು ಎರಡೆರಡು ಮಾತು ಮಾತ್ರ ಪ್ರಸ್ತಾಪಿಸ್ತೇನೆ. ಭಕ್ತ ಬೇಡಿಕೆಗಳೇನು ಅನ್ನೋದನ್ನ ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿರುವಂತ ಈ ಸಭೆ ಮುಂದೆ ಮತ್ತು ಅನೇಕ ಸಚಿವರು ಅದು ಮಾತ್ರ ಓದ್ತೇನೆ. ಇಂಥ ಸಮ್ಮೇಳನಗಳಲ್ಲಿ ಅಧ್ಯಕ್ಷರ ಭಾಷಣ ಬಹಳ ಮುಖ್ಯವಾದ್ದು. ನಮ್ಮ ಕನ್ನಡ ಭಾಷೆ ಸಮೃದ್ಧವಾಗಿ ಶ್ರೀಮಂತವಾಗಿ ಬೆಳೀತಾ ಇದೆ. ಇಂದು ಕನ್ನಡ ಕಾವ್ಯ, ಕವನ, ನಾಟಕ, ಕಾದಂಬರಿ ಮತ್ತೆ ವ್ಯಾಕರಣ, ಛಂದಸ್ಸು ಮುಂತಾದ ಪರಂಪರೆಯ ಸಾಹಿತ್ಯಕ್ಕೆ ಸೀಮಿತವಾಗಿ ಉಳಿದಿಲ್ಲ. ಈಗ ವಿಜ್ಞಾನ, ಸಮಾಜಶಾಸ್ತ್ರ, ಕಾನೂನು, ವೈದ್ಯಕೀಯ, ಕೃಷಿ, ಮಹಿಳಾ ಅಧ್ಯಯನ, ತಂತ್ರಜ್ಞಾನ, ಹೀಗೆ ಎಲ್ಲ ಕಡೆ ಕೂಡ ನಮ್ಮ ಕನ್ನಡ ಈಗ ವಿಸ್ತಾರವಾಗ್ತಾ ಇದೆ. ಆದರೆ ಅದಕ್ಕೆ ತಕ್ಕಂತೆ ಬಳಕೆ ಆಗ್ತಿಲ್ಲ. ಬೆಳವಣಿಗೆ ಆಗ್ತಾ ಇದೆ, ಬಳಕೆ ಆಗ್ತಾ ಇಲ್ಲ. ಇತರ ಭೌತಿಕ ವಸ್ತುಗಳನ್ನ ಬಳಸಿದಂತೆಲ್ಲ ಸವೆದು ಹೋದರೆ ಭಾಷೆಯ ವಿಶೇಷ ಅಂದ್ರೆ ಬಳಸಿದಷ್ಟು ಬೆಳೀತಾ ಹೋಗ್ತದೆ. ಆದ್ರಿಂದ ನಮ್ಮ ಕನ್ನಡಿಗರೆಲ್ಲ ಅದನ್ನ ಬಳಸಲಿಕ್ಕೆ ಹೆಚ್ಚು ಗಮನ ಕೊಟ್ಟರೆ ಅದು ತನ್ನಷ್ಟಕ್ಕೆ ತಾನೇ ಬೆಳೀತದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಶಿಕ್ಷಣದಲ್ಲಿ ಕನ್ನಡ ಮಾಧ್ಯಮ ಆಗಬೇಕು ಅನ್ನುವಂತಹ ಚಳುವಳಿಗಳು ಬೆಳೆದು ಬಂದಂತಹ ರೀತಿ ಬಹುತೇಕ ವಿಷಯಗಳಲ್ಲಿ ಸರ್ಕಾರ ಅಸ್ಪಷ್ಟ ನೀತಿ ಮತ್ತು ಸಂವಿಧಾನದ ಚೌಕಟ್ಟಿನಲ್ಲಿ ನ್ಯಾಯಾಲಯಗಳು ಶಿಕ್ಷಣದ ಭಾಷೆ ಕುರಿತು ನೀಡಿರ್ತಕ್ಕಂಥ ತೀರ್ಪುಗಳಿಗೆ ರಾಜ್ಯ ಸರ್ಕಾರಗಳು ಸಮ್ಮತಿಸಬೇಕಾದಂಥ ಪರಿಸ್ಥಿತಿ. ಈ ಹಿನ್ನೆಲೆಯಲ್ಲಿ ಪ್ರಾಥಮಿಕ ಹಂತದ ಶಿಕ್ಷಣದಿಂದ ಉನ್ನತ ಮಟ್ಟದ ಶಿಕ್ಷಣದವರೆಗೆ, ಗ್ರಾಮಾಂತರ ಪ್ರದೇಶದಿಂದ ಪ್ರಗತಿ ಹೊಂದಿದ ನಗರದವರೆಗೆ ಯಾವ ಮಾಧ್ಯಮ ಭಾಷೆ ಆಗಬೇಕು ಅನ್ನೋ ಬಗ್ಗೆ ಇನ್ನೂ ಕೂಡ ನಾವು ಒಂದು ಸ್ಪಷ್ಟವಾದ ನಿಲುವನ್ನ ತೆಗೆದುಕೊಳ್ಳಲಿಕ್ಕೆ ಆಗದೇ ಇರುವುದು ಬಹಳ ವ್ಯಸನ ಅಂತ ಅನ್ನಿಸ್ತದೆ. ಈ ಹಿನ್ನೆಲೆಯಲ್ಲಿ ನಮ್ಮ ನೆಲದಲ್ಲಿ ಹುಟ್ಟುವ ಪ್ರತಿಯೊಂದು ಮಗುವಿಗೂ ಕೂಡ ಶಿಕ್ಷಣ ನೀಡಬೇಕು ಎಂಬುದನ್ನ ಒಂದು ಕರ್ತವ್ಯವಾಗಿ ಪರಿಗಣಿಸಬೇಕಾಗಿರುವ ಸರ್ಕಾರ ತುರ್ತವಾಗಿ ಕೆಲವು ಆಂತರಿಕ ಮತ್ತು ಬಾಹ್ಯ ವಿಷಯಗಳನ್ನ, ಸಂಗತಿಗಳನ್ನ ಗಮನಿಸಬೇಕಾಗಿದೆ. ಗ್ರಾಮೀಣ ಪ್ರದೇಶದಲ್ಲಿ ನೂರಾರು ಸಾವಿರಾರು ಸರ್ಕಾರಿ ಶಾಲೆಗಳು ಸರಿಯಾದ ಸೂರುಗೋಡೆ ಇಲ್ಲದೆ ಇರುವಂತಹ ಪರಿಸ್ಥಿತಿ ಇದೆ ಅಂತ ಹೇಳಿ ಮಾಧ್ಯಮಗಳು ನಿತ್ಯ ವರದಿ ಮಾಡ್ತಾ ಇದ್ದಾರೆ. ಆಮೇಲೆ ಶಿಕ್ಷಕರ ಕೊರತೆ ಇದೆ, ಸಾಕಷ್ಟು ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗಿದೆ ಅನ್ನೋ ಕಾರಣಕ್ಕಾಗಿ ಶಾಲೆಗೆ ವಿಲೀನಗೊಳಿಸುವಂತಹ ಒಂದು ಕಾರ್ಯಕ್ರಮ, ಆ ಶಾಲೆಯನ್ನು ಮುಚ್ಚುವಂತಹದ್ದು. ನಾನು ಒಂದು ಮಾತು ಹೇಳ್ತೀನಿ, ಒಬ್ಬನೇ ವಿದ್ಯಾರ್ಥಿ ಇದ್ರೂ ಕೂಡ ಆ ಶಾಲೆಯನ್ನು ಮುಚ್ಚಬಾರದು. ಒಬ್ಬನೇ ಒಬ್ಬ ಸ್ವಾಸ್ಥ್ಯಕ್ಕೆ ಅತ್ಯಂತ ಅಗತ್ಯವಾದಂತಹ ವಿಷಯ. ಈ ಬಗ್ಗೆ ಅದನ್ನು ಹೇಗೆ ಮಾಡಬೇಕು? ಗ್ರಾಮ ಪಂಚಾಯಿತಿ ಒಂದಿರ್ತದೆ, ಅಲ್ಲೊಂದು ಕ್ಲಸ್ಟರ್, ಅಲ್ಲಿ ಪ್ರಾಥಮಿಕ ಹಂತದಿಂದ ಉನ್ನತ ಶಿಕ್ಷಣದವರೆಗೆ ಈ ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸುವಂತಹ ಬಗ್ಗೆ ಅನೇಕ ತಜ್ಞರು ಅಭಿಪ್ರಾಯ ಕೊಟ್ಟಿದ್ದಾರೆ. ಆ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ರಾಜ್ಯ ಸರ್ಕಾರ ಒಂದು ತೀವ್ರ ವಿಚಾರ ಮಾಡಿ ಇಡೀ ಭಾರತಕ್ಕೆ ಮಾದರಿಯಾಗುವಂತಹ ಒಂದು ಕ್ರಮವನ್ನ ಅನುಸರಿಸಿದರೆ ಎಲ್ಲರಿಗೂ ಕೂಡ ಆಧುನಿಕ ತಂತ್ರಜ್ಞಾನ, ಟೆಕ್ನಾಲಜಿ, ಮಾಡರ್ನ್ ಟೆಕ್ನಾಲಜಿ ಅಂತ ಏನಂತೀವಿ, ಅದನ್ನು ಭಾಷೆಯ ಬೆಳವಣಿಗೆಗೆ ಹೇಗೆ ಬಳಸಿಕೊಳ್ಬೇಕು ಅನ್ನೋದು ಬಹಳ ಮುಖ್ಯವಾದ. ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಅದು ನಮ್ಮೆಲ್ಲರಿಗೂ ಹೆಮ್ಮೆ.